ಜಾತಿ ಜನಗಣತಿ ಮರುಪರಿಶೀಲನೆ ಮಾಡುವಂತೆ ಆಗ್ರಹ. ನಂಜನಗೂಡಿನಲ್ಲಿ ಉಪ್ಪಾರ ಸಮುದಾಯದ ಮುಖಂಡ ಹೆಮ್ಮರ್ಗಾಲ ಸೋಮಣ್ಣ ಆಕ್ರೋಶ. ಉಪ್ಪಾರ ಜನಾಂಗಕ್ಕೆ ಸರ್ಕಾರ ಅನ್ಯಾಯ ಮಾಡುತ್ತಿದೆ. ಜಾತಿ ಜನಗಣತಿಯನ್ನ ಮರುಪರಿಶೀಲನೆ ಮಾಡಬೇಕು ಎಂದು ಉಪ್ಪಾರ ಸಮುದಾಯದ ತಾಲೂಕು ಮುಖಂಡ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹೆಮ್ಮರ್ಗಾಲ ಸೋಮಣ್ಣ ಆಗ್ರಹಿಸಿದರು. ನಂಜನಗೂಡು ನಗರದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಇಡೀ ರಾಜ್ಯಾದ್ಯಂತ ನಮ್ಮ ಉಪ್ಪಾರ ಜನಾಂಗದ ವಿಚಾರದಲ್ಲಿ ಸರ್ಕಾರ ಅನ್ಯಾಯ ಮಾಡಿದೆ. 30 ಲಕ್ಷ ಇರುವ ಜನರನ್ನ 7 ಲಕ್ಷ ಇದೆ ಎಂದು ಹೇಳುತ್ತಿದೆ. ಈ ಬಗ್ಗೆ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ಇದಕ್ಕೆ ನಮ್ಮ ವಿರೋಧವಿದೆ. ಮುಖ್ಯಮಂತ್ರಿಗಳು ಇದನ್ನ ಪರಿಶೀಲಿಸಿ ಉಪ್ಪಾರ ಸಮುದಾಯ ಹೆಚ್ಚು ಜನಸಂಖ್ಯೆ ಇರುವುದರಿಂದ ಮಾನ್ಯತೆ ನೀಡಬೇಕು. ಜಾತಿ ಜನಗಣತಿ ವರದಿ ತಪ್ಪಾಗಿದೆ. ಇದನ್ನ ಈ ಕೂಡಲೇ ಸರಿಪಡಿಸಬೇಕು. ಎಲ್ಲೋ ಕುಳಿತುಕೊಂಡು ಜಯಪ್ರಕಾಶ್ ಹೆಗಡೆ ಎನ್ನುವವರು ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ. ಸರ್ವೆ ಆಗಿರುವುದೇ ಒಂದು, ಅವರು ನೀಡಿರುವುದೇ ಮತ್ತೊಂದು. ಎಲ್ಲೋ ಕುಳಿತುಕೊಂಡು ದೂರವಾಣಿ ಕರೆ ಮೂಲಕ ಕೊಟ್ಟಿರುವ ಮಾಹಿತಿ ಸರಿಯಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಮರುಪರಿಶೀಲನೆ ಮಾಡಿ ನಮ್ಮ ಜನಾಂಗಕ್ಕೆ ಬರುವ ಸೌಲಭ್ಯಗಳನ್ನು ನೀಡಬೇಕು. ನಮ್ಮ ಸಮೀಕ್ಷೆಯ ಪ್ರಕಾರ ರಾಜ್ಯದಲ್ಲಿ ಉಪ್ಪಾರ ಸಮುದಾಯ 30 ಲಕ್ಷ ಜನಸಂಖ್ಯೆ ಇದೆ ಎಂಬ ನಿರೀಕ್ಷೆ ಇತ್ತು. ಆದರೆ 7 ಲಕ್ಷ ಜನರಿದ್ದಾರೆ ಎಂದು ವರದಿ ಕೊಟ್ಟಿದ್ದಾರೆ. ಚಾಮರಾಜನಗರ, ಬೆಳಗಾಂ, ಗೋಕಾಕ್, ಮೈಸೂರು, ಕೊಪ್ಪಳ, ಸುರಾಪುರ ಸೇರಿದಂತೆ 15 ಜಿಲ್ಲೆಗಳಲ್ಲಿ ಉಪ್ಪಾರ ಜನರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಮನೆಗಳಿಗೆ ತೆರಳದೆ ಜಾತಿ ಗಣತಿ ಮಾಡಿದ್ದಾರೆ. ನಮ್ಮ ಸಮುದಾಯದ ಶಾಸಕರಾದ ಪುಟ್ಟರಂಗ ಶೆಟ್ಟಿರವರ ಗಮನಕ್ಕೆ ತಂದಿದ್ದೇವೆ. ಅವರು ಕೂಡ ಸರ್ಕಾರಕ್ಕೆ 2 ಬಾರಿ ಮನವಿ ಮಾಡಿದ್ದಾರೆ. ಒಂದು ಮರುಪರಿಶೀಲನೆ ಮಾಡದೇ ಇದ್ದಲ್ಲಿ ನಮ್ಮ ಸಮುದಾಯದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಮುಖಂಡರಾದ ಗಜೇಂದ್ರ, ಮಹೇಶ್, ರಂಗಸ್ವಾಮಿ, ಪುಟ್ಟಸ್ವಾಮಿ, ಮಹದೇವಸ್ವಾಮಿ, ಗೋಳೂರು ಕಾಳಪ್ಪ, ಸತೀಶ್, ಬಸವರಾಜು, ನಾಗರಾಜು ಹಾಜರಿದ್ದರು.
ಇಡೀ ರಾಜ್ಯಾದ್ಯಂತ ನಮ್ಮ ಉಪ್ಪಾರ ಜನಾಂಗದ ವಿಚಾರದಲ್ಲಿ ಮಾನ್ಯ ಸರ್ಕಾರ ಮಾಡಿರೋದು ಭಾಳ ಅನ್ಯಾಯದ ಒಂದು ವಿಚಾರ. ಜನಗಣತಿ ವಿಚಾರದಲ್ಲಿ ಅದು ತಪ್ಪು ಮಾಹಿತಿ ಕೊಟ್ಟು ಇಡೀ ಸುಮಾರು ಒಂದು 20ರಿಂದ 30 ಲಕ್ಷ ಇರೋಂಥ ಜನನ 7 ಲಕ್ಷ ಇದೆ ಅಂತ ಒಂದು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ವಿರೋಧ ಇದೆ. ಇದು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರು ಇದನ್ನು ಪರಿಶೀಲಿಸಿ ಜನಾಂಗದ ಸ್ಥಿತಿಗತಿ ವಿಚಾರದಲ್ಲಿ ಅವ್ರು ಹೆಚ್ಚಿನ ರೀತಿಯಿಂದ ಇದಕ್ಕೆ ಮಾನ್ಯತೆ ಕೊಟ್ಟು ನಮಗೆ ಮಾಡಿಕೊಡ್ಬೇಕು. ಇದು ಆಗಿರೋಂಥ ಜನಗಣತಿ ಭಾಳ ತಪ್ಪಿದೆ. ಯಾವುದೋ ಎಲ್ಲೋ ಕೂತ್ಕೊಂಡು ಜಯಪ್ರಕಾಶ್ ರೆಡ್ಡಿ ಅಂತ ಅನ್ನೋರು ಒಬ್ಬರು, ಹೆಗಡೆ ಅನ್ನೋರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಈಗ ಸರ್ವೆ ಆಗಿರೋದೇ ಒಂದು, ಅವ್ರು ಕೊಟ್ಟಿರೋದೇ ಒಂದು. ಇಲ್ಲ ಹೇಳಿ ಹಾಳಾಗೋಯ್ತು ಅದು ನಾವು ಕೊಟ್ಟಿರೋ ಜನಗಣತಿ ಅದಿಲ್ಲ ಅನ್ನೋ ಉದ್ದೇಶದಿಂದ ಎಲ್ಲೋ ಕೂತ್ಕೊಂಡು ಫೋನ್ ಮುಖಾಂತರ ಮಾಹಿತಿ ತಕೊಂಡು ಕೊಟ್ಟಿರೋದು ಭಾಳ ಅನ್ಯಾಯ. ಅನ್ಯಾಯ ನಾವು ಖಂಡಿಸ್ತೀವಿ ಸರ್. ಇದನ್ನು ನಾವು ಮರುಪರಿಶೀಲನೆ ಮಾಡಿ ನಮ್ಮ ಜನಾಂಗ ಸ್ಥಿತಿಗತಿನ ಎಷ್ಟಿದೆ ಅನ್ನೋದನ್ನ ಪರಿಶೀಲನೆ ಮಾಡಿ ನಮ್ಮ ಜನಾಂಗ ಆಗಂಥ ಸೌಲಭ್ಯನ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.